ಇಂಚಲ ಗ್ರಾಮದಲ್ಲಿ ಗಜಾನನ ಯುವಕ ಮಂಡಳಿಯ ಭವ್ಯ ಗಣೇಶೋತ್ಸವ. ಬೈಲಹೊಂಗಲ ಸಮೀಪದ ಸುಕ್ಷೇತ್ರ ಇಂಚಲ ಗ್ರಾಮದ ಬಸವೇಶ್ವರ ನಗರದ ಗಜಾನನ ಯುವಕ ಮಂಡಳಿ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಆಯೋಜಿಸಲಾಗಿದೆ. ಪ್ರತಿದಿನ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು, ನೃತ್ಯ, ಅನ್ನಪ್ರಸಾದ, ಗಣೇಶನಿಗೆ ಅಭಿಷೇಕ ಹಾಗೂ ವಿಭಿನ್ನ ಹೂವುಗಳಿಂದ ಭವ್ಯ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಲಾಗುತ್ತಿದೆ. ಪ್ರತಿ ವರ್ಷ ಗಣೇಶನ ದೊಡ್ಡ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವುದು ಈ ಯುವಕ ಮಂಡಳಿಯ ವಿಶೇಷತೆ. ಭಕ್ತರ ನಂಬಿಕೆಯ ಪ್ರಕಾರ ವರಸಿದ್ಧಿ ವಿನಾಯಕನಿಗೆ ಬೇಡಿಕೊಂಡ ಮನೋಮೂರ್ತಿಗಳನ್ನು ಗಣೇಶನೇ ಈಡೇರಿಸುತ್ತಿದ್ದಾನೆ. ಗಣೇಶನಿಗೆ ಬೆಳ್ಳಿಯ ಕಿರೀಟ, ಖಡ್ಗ, ಗುಣಗಡಿಗೆ ಮತ್ತು ಇತರೆ ಅಲಂಕಾರಗಳನ್ನು ಭಕ್ತರೇ ಸ್ವಯಂ ಪ್ರೇರಿತವಾಗಿ ಸಮರ್ಪಿಸುತ್ತಿದ್ದಾರೆ. ಈ ವೇಳೆ ಸಮಾಜ ಸೇವಕ ನಾಗಪ್ಪ ಮೇಟಿ ಮಾತನಾಡಿ, ಮುಂಬರುವ ದಿನಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣ ಸೇರಿದಂತೆ ನನ್ನ ಕೈಲಾದ ಮಟ್ಟಿಗೆ ಗ್ರಾಮದ ಅಭಿವೃದ್ಧಿಗೆ ಕೆಲಸ ಮಾಡುತ್ತೇನೆ. ಯಾವುದೇ ಸಮಸ್ಯೆ ಬಂದರೆ ನನಗೆ ತಿಳಿಸಿ, ನಾನು ಸಹಾಯ ಮಾಡುವುದಕ್ಕೆ ಸದಾ ಸಿದ್ಧನಿದ್ದೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗಜಾನನ ಯುವಕ ಮಂಡಳಿಯವರು ನಾಗಪ್ಪ ಮೇಟಿ ದಂಪತಿಗಳನ್ನು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ರೇವಪ್ಪ ಕೋಟೂರ್, ಅರ್ಜುನ್ ಬಾಗೇವಾಡಿ, ಸುರೇಶ್ ಬಾಗೇವಾಡಿ, ಶಿವಲಿಂಗ್ ಸಾವಲ್ಗಿ, ರವಿ ಜಕಾತಿ, ರಾಜು ಗಾನಗಿ, ಗುರುಲಿಂಗಯ್ಯ ತಿಪ್ಪಯ್ಯನವರ್ ಸೇರಿದಂತೆ ಹಲವಾರು ಭಕ್ತರು ಪ್ರತಿದಿನ ಪೂಜಾ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಸೇವೆ ಸಲ್ಲಿಸುತ್ತಿದ್ದಾರೆ.